ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಸಿರಿ ಕ್ರಿಯೇಷನ್ಸ್ನಲ್ಲಿ ಪುಟಾಣಿ ಸುನಿಧಿ ಸಂತೋಷ್ ಗಣಪತಿಯ ಗೀತೆಯನ್ನು ಹಾಡ್ತಾ ಇದ್ದಾಳೆ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಮಾಡಿ ಹೇಳಿಕೊಟ್ಟಿದ್ದು ಶ್ರೀಮತಿ ಯಶೋಧ PR, Bengaluru. Sunidhi ಸಂತೋಷ್ಗೆ ಎಲ್ಲ ರೀತಿಯ ಸಹಕಾರ ನೀಡ್ತಾ ಇರೋದು ತಾಯಿ ಶ್ರೀಮತಿ ರಮ್ಯಾ ಹಾಗೂ ತಂದೆ ಶ್ರೀ ಸಂತೋಷ್, ಬೆಂಗಳೂರು. ಆನ್ಲೈನ್ನಲ್ಲಿ ಕಲಿತು ಎಷ್ಟು ಚಂದ ಹಾಡಿದ್ದಾಳೆ ನಮ್ಮ ಪುಟಾಣಿ. ಇವಳಿಗೆ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆಯ ಅಭಿನಂದನೆಗಳು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ನಮಸ್ತೆ, ನನ್ನ ಹೆಸರು ಸುನಿಧಿ ಸಂತೋಷ್. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಜಮುಖ ಗಣಪತಿ ಬೆನಕಪ್ಪ, ಗೌರಿ ಶಂಕರ ಸುತನಪ್ಪ, ಸಲಹುತ ನಮ್ಮನು ಹರಸಪ್ಪ, ನಮೋ ನಮೋ ಶ್ರೀ ಬೆನಕಪ್ಪ. ಗಜಮುಖ ಗಣಪತಿ ಬೆನಕಪ್ಪ, ಗೌರಿ ಶಂಕರ ಸುತನಪ್ಪ. ಏಕದಂತನಾದೆ ಏಕಪ್ಪ, ಕರಿಮುಖ ಹೇಗೆ ಬಂತಪ್ಪ, ದೊಡ್ಡ ಹೊಟ್ಟೆ ಗಣಪ ನೀನಪ್ಪ, ಮೋಟು ಬಾಲದ ಕರಿಯಪ್ಪ. ಏಕದಂತನಾದೆ ಏಕಪ್ಪ, ಕರಿಮುಖ ಹೇಗೆ ಬಂತಪ್ಪ, ದೊಡ್ಡ ಹೊಟ್ಟೆ ಗಣಪ ನೀನಪ್ಪ, ಮೋಟು ಬಾಲದ ಕರಿಯಪ್ಪ. ಗಜಮುಖ ಗಣಪತಿ ಬೆನಕಪ್ಪ, ಗೌರಿ ಶಂಕರ ಸುತನಪ್ಪ. ಸಣ್ಣ ಕಣ್ಣು ನಿನಗಪ್ಪ, ದೊಡ್ಡ ಕಿವಿಗಳ ಬೆನಕಪ್ಪ, ನಮಿಸುವೆ ಗಣೇಶ ನಿನಗಪ್ಪ, ಪ್ರಸನ್ನ ವದನದಿ ಹರಸಪ್ಪ. ಸಣ್ಣ ಕಣ್ಣು ನಿನಗಪ್ಪ, ದೊಡ್ಡ ಕಿವಿಗಳ ಬೆನಕಪ್ಪ, ನಮಿಸುವೆ ಗಣೇಶ ನಿನಗಪ್ಪ, ಪ್ರಸನ್ನ ವದನದಿ ಹರಸಪ್ಪ. ಗಜಮುಖ ಗಣಪತಿ ಬೆನಕಪ್ಪ, ಗೌರಿ ಶಂಕರ ಸುತನಪ್ಪ. ಗಜಮುಖ ಗಣಪತಿ ಬೆನಕಪ್ಪ, ಗೌರಿ ಶಂಕರ ಸುತನಪ್ಪ. Thank you.